1819 ಅಡಿ ಇರುವ ಲಿಂಗನಮಕ್ಕಿ ಜಲಾಶಯವು ಕೂಡ 1807 ಅಡಿಗೆ ತಲುಪಿದೆ. ಸದ್ಯ ಲಿಂಗನಮಕ್ಕಿ ಜಲಾಶಯಕ್ಕೆ 74,514 ಕ್ಯೂಸೆಕ್ ಒಳಹರಿವು ಇದೆ. ಇನ್ನು 2908 ಕ್ಯೂಸೆಕ್ ಹೊರಹರಿವು ಇದೆ. ಕಳೆದ ವರ್ಷ ಇದೇ ಸಮಯದಲ್ಲಿ 1784 ಅಡಿ ಮಾತ್ರ ಇತ್ತು. ಇದೇ ರೀತಿ ಶರಾವತಿ ಜಲಾನಯನ ಪ್ರದೇಶದಲ್ಲಿ ಮಳೆಯಾದ್ರೆ ಇನ್ನೇನು 15 ದಿನದ ಒಳಗೆ ನಾಡಿಗೆ ಬೆಳಕು ನೀಡುವ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆಗಳು ಇವೆ. ಶರಾವತಿ ಜಲಾನಯನ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಲಿಂಗನಮಕ್ಕಿ ಜಲಾಶಯಕ್ಕೆ ಭಾರೀ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. 1819 ಅಡಿ ಗರಿಷ್ಠ ಮಟ್ಟವನ್ನ ಹೊಂದಿರುವಂತಹ ಲಿಂಗನಮಕ್ಕಿ ಜಲಾಶಯ ಇಡೀ ಕರ್ನಾಟಕದ ಅತ್ಯಂತ ದೊಡ್ಡ ಜಲಾಶಯ. ಸದ್ಯ ಈ ಜಲಾಶಯದಲ್ಲಿ ನೀರಿನ ಮಟ್ಟ 1807 ಅಡಿಗೆ ತಲುಪಿದೆ. ಹಾಗಾಗಿ ಇದೇ ರೀತಿ ಮಳೆ ಮುಂದುವರೆದ್ರೆ ಇನ್ನೇನು 15 ದಿನದಲ್ಲಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವುದು ಬಹಳಾನೇ ಕಡಿಮೆ. ಒಂದ್ ವೇಳೆ ಭರ್ತಿಯಾಗುತ್ತೆ ಅಂದ್ರೆ ಆಗಸ್ಟ್ ಕೊನೆ ವಾರ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಭರ್ತಿಯಾಗುವಂತ ಸಾಧ್ಯತೆ ದಟ್ಟವಾಗಿರುತ್ತೆ. ಆದ್ರೆ ಈ ವರ್ಷ ಸುರಿದಿರುವಂತಹ ಭಾರಿ ಮಳೆಗೆ ಆಗಸ್ಟ್ ಮೊದಲ ವಾರದಲ್ಲಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇನ್ನೇನು ಭರ್ತಿಗೆ ಕೇವಲ 10 ಅಡಿ ಮಾತ್ರ ಬಾಕಿ ಇರುವಂತದ್ದು. ಅದರಲ್ಲೂ ಶರಾವತಿ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆ ಸುರಿತಾ ಇರೋದ್ರಿಂದ ಬರೋಬ್ಬರಿ 74,514 ಕ್ಯೂಸೆಕ್ನಷ್ಟು ನೀರು ಜಲಾಶಯವನ್ನ ಸೇರ್ತಾ ಇದೆ. ಇದೇ ರೀತಿ ಮಳೆ ಮುಂದುವರೆದ್ರೆ ಜಲಾಶಯ ಭರ್ತಿಯಾಗುವಂತದ್ದು ನಿಜವಾಗ್ಲೂ ಕೂಡ ಬಹಳ ಬೇಗ ಭರ್ತಿಯಾಗುತ್ತೆ. ಕಳೆದ ವರ್ಷ 1784 ಅಡಿ ಇತ್ತು ಈ ಸಂದರ್ಭದಲ್ಲಿ, ಆದ್ರೆ ಈ ವರ್ಷ 1807 ಅಡಿಗೆ ತಲುಪಿದೆ. ಈಗಾಗಲೇ 1800 ಅಡಿಯನ್ನ ಕ್ರಾಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಗಂಗಾ ಪೂಜೆಯನ್ನ ನೆರವೇರಿಸಲಾಗಿದೆ. ಒಂದು ಕ್ರಸ್ಟ್ ಗೇಟ್ ಅನ್ನ ಓಪನ್ ಮಾಡಿ ಸ್ವಲ್ಪ ಮಟ್ಟಿಗೆ ನೀರನ್ನ ಹರಿಸುವ ಮೂಲಕ ಪೂಜೆಯನ್ನ ನೆರವೇರಿಸಲಾಗಿದೆ. ಇದೀಗ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿರೋದ್ರಿಂದ ವಿದ್ಯುತ್ ಉತ್ಪಾದನೆಗೂ ಕೂಡ ನೆರವಾಗಲಿದ್ದು, ಯಾಕಂದ್ರೆ ಇಷ್ಟು ದೊಡ್ಡ ಜಲಾಶಯವನ್ನ ಬಳಸ್ಕೊಳ್ತಾ ಇರುವಂತದ್ದು ಕೇವಲ ವಿದ್ಯುತ್ ಉತ್ಪಾದನೆಗೆ ಮಾತ್ರ. ಹಾಗಾಗಿ ಈ ಬಾರಿ ಕಳೆದ ಬಾರಿ ಬರಗಾಲ ಇದ್ದಿದ್ರಿಂದ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೆ ಕೂಡ ಲಿಂಗನಮಕ್ಕಿ ಜಲಾಶಯದಲ್ಲಿ ಸಮಸ್ಯೆ ಆಗ್ತಾ ಇತ್ತು. ಹಾಗಾಗಿ ಪವರ್ ಕಟ್ ಅನ್ನ ಕೂಡ ಮಾಡ್ಲಾಗ್ತಾ ಇತ್ತು. ಆದ್ರೆ ಈ ವರ್ಷ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬಂದಿರೋದ್ರಿಂದ ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನೆಗೂ ಕೂಡ ಇದು ಬಹಳ ದೊಡ್ಡ ಸಹಕಾರಿಯಾಗಲಿದೆ.
ಶೂಟಿಂಗ್ ಪಟ ಪಟ ಮುಗಿಸ್ಕೊಂಡು ನಾವು ಈ ಕಡೆ ಹೊರಡ್ಬೇಕು shivamogga. ಅಲ್ಲಿ ಲೇಟ್ ಆಗ್ಬಿಡ್ತಾ 5 ಗಂಟೆ ಒಳಗಡೆ shivamogga ಇರ್ಬೇಕು. ನಾನು ಓಮ್ ಎಲ್ಲರೂ ಹಿಂದ್ಗಡೆ ಎಲ್ಲ ಶೂಟಿಂಗ್ ಪಟ ಪಟ ಮುಗಿಸ್ಕೊಂಡು ಹಿಂದ್ಗಡೆ
ಆಗತ್ತಾ? 2 ಗಂಟೆ ಒಳಗಾಗತ್ತಾ?
3 ಗಂಟೆ ಪಟ ಪಟ ಮಾಡೋದು. ರೆಡಿ ಇದ್ದಾರೆ. ಹೋಗ ಒಂದ್ ಸ್ವಲ್ಪ ಅವ್ರದ್ದು ಫಸ್ಟ್ ಟ್ರೈನ್ ಏನ್ ಐತೆ.
ಅಲ್ಲಿದೆಯಲ್ಲ ಮೂರು ಟ್ರಿಪ್ ಹೌದು.
ಏ ರಂಜನ್.